ಚಿಕ್ಕಮಗಳೂರು ಪ್ರಜಾಪಿತ ಬ್ರಹ್ಮಕುಮಾರೀಸ್ ಈಶ್ವರೀಯ ವಿಶ್ವವಿದ್ಯಾಲಯ ಸಖರಾಯಪಟ್ಟಣದಲ್ಲಿ ನೂತನವಾಗಿ ನಿರ್ಮಿಸಿರುವ ಶಿವದರ್ಶನ ಭವನವನ್ನ ಇಂದು ಉದ್ಘಾಟಿಸಲಾಯಿತು. ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಪೂರ್ಣ ಕುಂಭದೊಂದಿಗೆ ಶಾಂತಿ ಯಾತ್ರೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಚಿಕ್ಕಮಗಳೂರು ಶಾಸಕರಾದ ಎಚ್ ಡಿ ತಮ್ಮಯ್ಯ, ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಸೇರಿದಂತೆ ಅನೇಕ ಗಣ್ಯರು ಮತ್ತು ಪ್ರಜಾಪಿತ ಬ್ರಹ್ಮಕುಮಾರೀಸ್ನ ಡಾಕ್ಟರ್ ಅಂಬಿಕಾಜಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಆಧುನಿಕ ಜೀವನದ ಜಂಜಾಟಗಳಿಂದ ಹೊರಬಂದು ಮನಶಾಂತಿಯನ್ನ ಪಡೆಯಲು ಪ್ರಜಾಪಿತ ಬ್ರಹ್ಮಕುಮಾರಿಯಂತಹ ಸಂಸ್ಥೆಯ ಅವಶ್ಯವಿದ್ದು, ಈ ಸಂಸ್ಥೆಯು ಸಾರ್ವಜನಿಕರಲ್ಲಿ ಆಧ್ಯಾತ್ಮ ಮತ್ತು ಧ್ಯಾನದ ಮಹತ್ವವನ್ನ ತಿಳಿಸುವಲ್ಲಿ ನಿರಂತರವಾಗಿ ಶ್ರಮಿಸುತ್ತಿರುವ ಏಕಮಾತ್ರ ಸಂಸ್ಥೆಯಾಗಿದ್ದು, ಸಖರಾಯಪಟ್ಟಣ ಭಾಗದಲ್ಲಿ ನೂತನ ಶಿವದರ್ಶನ ಭವನ ಆರಂಭಿಸಿರುವುದು ಈ ಭಾಗದ ಹಲವು ಜನರಿಗೆ ಬಹಳಷ್ಟು ಉಪಯೋಗವಾಗಲಿದ್ದು, ಆಧ್ಯಾತ್ಮದ ಮಹತ್ವ ಚಿಂತನೆಗಳನ್ನ ತಿಳಿಯಲು ಶಿವದರ್ಶನ ಭವನದ ಸದುಪಯೋಗ ಪಡೆದುಕೊಳ್ಳಬಹುದಾಗಿದೆ.
ಮನಸ್ಸಿನ ಏಕಾಗ್ರತೆ ಮತ್ತೆ ಅದು ಪ್ರಾಪ್ತಿ ಆಗಬೇಕು, ಮನಸ್ಸಿನ ಒತ್ತಡ ಕಡಿಮೆ ಆಗಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಆ ಒಂದು ಮನಸ್ಸಿನ ಒತ್ತಡ ಮತ್ತೆ ಇದು ಮುಕ್ತಿ ಆಗಬೇಕು ಅಂದ್ರೆ ನಾವೆಲ್ಲರೂ ಆಧ್ಯಾತ್ಮಿಕ ಕಡೆ ಒಲವು ತೋರಿಸ್ಬೇಕು ಅನ್ನೋದು ನನ್ನ ಒಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹಲವು ಗ್ರಾಮಾಂತರ ಭಾಗದಲ್ಲೂ ಆಗಿರೋದು, ಅಲ್ಲೂ ಸಹ ಆಧ್ಯಾತ್ಮ ಚಿಂತನೆ ಯಾಕೆ ನಗರದಲ್ಲಿ ಹೆಚ್ಚಿದೆ ಅಂತ ಹೇಳಿದ್ರೆ ಅವರಲ್ಲಿ ಜೀವನದಲ್ಲಿ ಒತ್ತಡ ಜಾಸ್ತಿ ಇದೆ, ಅವ್ರ ಮನಸ್ಸಿಗೆ ಹೆಚ್ಚು ಒತ್ತಡ ಇದೆ. ಆ ಮನಸ್ಸಿಗೆ ಹೆಚ್ಚಿನ ಒತ್ತಡ ಇರೋದ್ರಿಂದ ಅವರು ಆಧ್ಯಾತ್ಮದ ಬಗ್ಗೆ ಚಿಂತನೆ ಮಾಡ್ತಾರೆ. ಮತ್ತೆ ಆ ಒತ್ತಡವನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಈಗ ನನಗನ್ನಿಸ್ತಾ ಇರ್ತಕ್ಕಂಥದ್ದು, ಹೆಚ್ಚು ಒತ್ತಡ ಇದ್ದಂಥವ್ರು ಅದು ರಾಜಕಾರಣಿಗಳಿರ್ಬೋದು ಅಥವಾ ಬಿಸ್ನೆಸ್ನರ್ ಇರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು, ಅವರು ಅವರು ಸಮಯ ಸಿಕ್ಕಾಗ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದಲ್ಲಿ ಬಂದು ಸಮಯ ಕಳೆದಾಗ ಖಂಡಿತ ಅವರಿಗೆ ಅದರ ಒಂದು ಒತ್ತಡ ಕಡಿಮೆ ಆಗ್ತದೆ ಅನ್ನೋ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನಾವು ಹಣ ಕೊಟ್ಟು ಮನಃಶಾಂತಿಯನ್ನು ಪಡೆಯಕ್ಕೆ ಸಾಧ್ಯ ಇಲ್ಲ. ಹಣ ಕೊಟ್ಟು ವಸ್ತುವನ್ನು ಖರೀದಿ ಮಾಡಬಹುದು, ಕಾರ್ ಖರೀದಿ ಮಾಡಬಹುದು, ಮನೆ ಕಟ್ಟಬಹುದು, ಆದರೆ ಮನಃಶಾಂತಿಯನ್ನ ಖರೀದಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅದಕ್ಕೆ ಹೇಳ್ತಾರೆ, ಸಂತೋಷವನ್ನು ಕೊಳ್ಳಕ್ಕಾಗಲ್ವಂತೆ, ದುಃಖವನ್ನ ಮಾರೋಕ್ಕಾಗಲ್ವಂತೆ. ದುಃಖನ ಮಾರ್ತೀವಿ ತಗೊಳ್ಳಿ ಅಂದ್ರೆ ಯಾರು ತಗೊಳ್ಳಲ್ಲ. ಎಲ್ಲಾದ್ರೂ ಸಂತೋಷನ ಕೊಂಡ್ಕೊಂಬರೋಣ ಅಂತಂದ್ರೆ ಯಾವ ಮಾರ್ಕೆಟಲ್ಲೂ ಅದು ಸಂತೋಷ ನಮಗೆ ಸಿಗೋದಿಲ್ಲ. ಅದನ್ನು ನಾವು ನಮ್ಮೊಳಗೆ ಪಡ್ಕೊಳ್ಬೇಕು. ಆ ನಮ್ಮೊಳಗೆ ಪಡ್ಕೊಳ್ಳೋದಕ್ಕೇನೆ ರಾಜಯೋಗದ ಮೂಲಕ ಆತ್ಮಸಂತೋಷವನ್ನು ಗಳಿಸ್ಕೊಡ್ತಕ್ಕಂಥ ಮಹಾವಿದ್ಯೆಯನ್ನ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಜನರಿಗೆ ಅವ್ರು ಯಾವುದನ್ನು ಕಳ್ಕೊಂಡಿದ್ದಾರೆ, ನಮ್ಮೊಳಗೆ ಇದ್ದಿದ್ದೇ ಅದು, ಅದನ್ನು ಕಳ್ಕೊಂಡಿದ್ದಾರೆ, ಅದನ್ನ ದೃಷ್ಟಾರಂತೆ ನಮಗೆ ತೋರಿಸಿಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ.
ಏನು ನಡೀತಿದೆ, ಆತಂಕ, ಭಯ, ದುಃಖ, ಶಾಂತಿ, ರೋಗ ಶೋಕಗಳೇನಿದೆ ಅದು ಹೇಳೋಕ್ಕೆ ಆಗಲ್ಲ. ಮನುಷ್ಯನ ಎಮೋಷನ್ಸ್ ಬಿಯಾಂಡ್ ಕಂಟ್ರೋಲ್. ಇದೆಲ್ಲವನ್ನ ನೋಡಿದಾಗ ಸಿ ನಮ್ಮ ವಿಜ್ಞಾನಿಗಳು ಸುಮಾರು ಏಳೆಂಟು ಯೂನಿವರ್ಸಿಟಿಗಳು ಹೋದಾಗ, ನಾನು ಅಣ್ಣವ್ರು ಡಾಕ್ಟರ್ ಅಣ್ಣವ್ರ ಮುಂದೆ ಈ ಮಾತು ಹೇಳಬೇಕಂತ ಅಂದ್ಕೊಳ್ತೀನಿ. ಅವರು ನೋಡಿದ್ದೇನಪ್ಪ ಅಂತಂದರೆ, ಎಲ್ಲ ಮಕ್ಕಳನ್ನು ಕೌನ್ಸಿಲ್ ಮಾಡಿದಾಗ ಆ ಒಂದು ರೂಪರೇಖೆ ಏನಿತ್ತು ಮಕ್ಕಳದು, ಕಾಲೇಜ್ ಮಕ್ಕಳದು, ಅವ್ರು ಇಷ್ಟೇ ಹೇಳಿದ್ರು, ನಮಗೆ ಅವ್ರು ಏನು ಪಾಠ ಮಾಡ್ತಾರೋ ಅದೇನು ಬುದ್ಧಿಗೆ ಹೋಗಲ್ಲ, ನಮಗೆ we are not interested, ಅಪ್ಪ ಅಮ್ಮ ಫೋರ್ಸ್ ಮಾಡ್ತಾರೆ ಅದಕ್ಕೆ ಇಲ್ಲಿ ಬಂದು ಕೂತ್ಕೊಂಡು ಎದ್ದು ಹೋಗ್ತೀವಿ. ಸೆವೆಂಟಿ ಪರ್ಸೆಂಟ್ ಮಕ್ಕಳ ಈ ಒಂದು ಅಟೆನ್ಷನ್ ಡಿಫಿಸಿಟ್ ಡಿಸೀಸ್ ಏನಿದೆ, ಏಕಾಗ್ರತೆ ಇಲ್ಲದೆ ಇರೋದು, ಏನನ್ನು ಗ್ರಹಿಸೋ ಕ್ಷಮತೆ ಇಲ್ಲದೆ ಇರೋದು, ಇದು ನಮ್ಮ ದೇಶಕ್ಕೆ ಬಹಳ ದೊಡ್ಡ ಶೋಚನೀಯ ವಿಷಯ. ನೀವು ಟಿ ವಿ ಸೀರಿಯಲ್ ನೋಡ್ತಿರೋ ಅಥವಾ ಇನ್ನೇನಾದರೂ ನೋಡ್ತಿರೋ ಅದು ಖುಷಿಯಲ್ಲಿ ಕೊಡುತ್ತೆ. ಕೊಟ್ಟರು ನಿಮ್ಗೆ ಅರ್ಧ ಗಂಟೆ ಅರ್ಧ ಗಂಟೆ ನೋಡೋದ್ರಲ್ಲಿ ನೀವು ತುಂಬ ನಿಮ್ಮ ಬ್ರೈನ್ ಎನರ್ಜಿ ಏನಿದೆ, ಅಶಾಂತಿ ಏನಿದೆ ಅದನ್ನು ತಗೊಳ್ತೀರ ಕಥೆಯಲ್ಲಿ. ಅದು ಮತ್ತೆ ಚಿಂತನೆ ನಡೀತದೆ. ಹೀಗಾಗಿ ನಮ್ಮ ಮನೋಶಕ್ತಿಗಳು ಅದನ್ನು ನೋಡಬೇಡಿ ಅಂತ ನಾನು ಹೇಳಲ್ಲ, ಎಷ್ಟು ಅಗತ್ಯ, ಯಾವುದು ನಿಮಗೆ ಅವಶ್ಯಕ ಅಷ್ಟರಲ್ಲಿ ಇರಬೇಕೇ ಹೊರತು ಟೂ ಮೆನಿ ಥಿಂಗ್ಸ್ ಇದೆಲ್ಲದರ ಹಿಂದೆ ಹೋದಾಗ ಮನುಷ್ಯನ ಡೈವರ್ಷನ್ಸ್ ಏನಿದೆ ಇದು ಎಲ್ಲ ಕಾಯಿಲೆಗಳಿಗೆ ಕಾರಣ. ಮಕ್ಕಳಿಗೂ ಪ್ರೆಷರ್ ಇದೆ ಇವತ್ತು ಸ್ಕೂಲಲ್ಲಿ, ಕಾಂಪಿಟೇಷನ್. ತಂದೆ ತಾಯಿಯವರು ಹೇಳ್ತಾರೆ ninety eight ninety nine mark ತಗೋ, ಟೀಚರ್ ಹೇಳ್ತಾರೆ, ಮಕ್ಕಳು ಹೇಳ್ತಾರೆ ಅಕ್ಕ ನಮಗೆ ಅಷ್ಟು ಕೆಪಾಸಿಟಿನೇ ಇಲ್ಲ, ಇವ್ರ ಪ್ರೆಷರಲ್ಲಿ ನಮ್ಮ ತಲೆ ಒಡೆದೋಗುತ್ತೆ ಅಂತ.
ಈ ಬ್ರಹ್ಮಕುಮಾರಿ ಸಂಸ್ಥೆ ಇಷ್ಟು ಹರಡೋದಕ್ಕೆ ಮುಖ್ಯ ಕಾರಣ, ನಾನು ಈ ಅದನ್ನ ಇಷ್ಟು ನಿನ್ನೆ ಒಂದು ಮುಕ್ಕಾಲು ಗಂಟೆ ನಾನು ಓದಿದೆ ಇದನ್ನು ಕೂತ್ಕೊಂಡು ಹಲವಾರು ಆರ್ಟಿಕಲ್ಸಲ್ಲಿ. ಬ್ರಹ್ಮಕುಮಾರಿಸಲ್ಲಿ ಏನು ಬೇರೆ ನಾವು ಯೋಚನೆ ಮಾಡೋದಕ್ಕೂ ಬ್ರಹ್ಮಕುಮಾರಿ ಸಂಸ್ಥೆಯಲ್ಲಿ ಯೋಚನೆ ಮಾಡೋದಕ್ಕೆ ವ್ಯತ್ಯಾಸ ಅಂದರೆ, ಅವರು ಪ್ರತಿಯೊಬ್ಬ ಮನುಷ್ಯನನ್ನ ಸೋಲ್ ಅಂದರೆ ಆತ್ಮದ ಮುಖಾಂತರ ನೋಡ್ತಾರೆ, ದೇಹದ ಮುಖಾಂತರ ನೋಡೋದಿಲ್ಲ. ನೀನು ದೊಡ್ಡವನಿರ್ಬೋದು, ಚಿಕ್ಕವನಿರ್ಬೋದು, ಶ್ರೀಮಂತ ಇರ್ಬೋದು, ಬಡವ ಇರ್ಬೋದು, ಅನುಕೂಲಸ್ಥ ಅನಾನುಕೂಲಸ್ಥ, ರೋಗಿ ಇರ್ಬೋದು, ಅಂತ ರೋಗಿ ಇಲ್ದರ್ ಇರ್ಬೋದು, ಯಾರೇ ಆಗಲಿ ಅವರ ಆತ್ಮನ ನೋಡ್ತಾನೆ. ಮನುಷ್ಯ ಕೆಟ್ಟವನಾಗ್ಬೋದು, ಆತ್ಮ ಕೆಟ್ಟದಾಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಭದ್ರ ಬುನಾದಿ ಮೇಲೆ ಈ ಬ್ರಹ್ಮಕುಮಾರಿ ಸಂಸ್ಥೆ ನಡೀತಾ ಇದೆ. ಆ ಬುನಾದಿ ಅಷ್ಟು ಚೆನ್ನಾಗಿರೋದ್ರಿಂದ ಇಷ್ಟು ಫಾಸ್ಟಾಗಿ ಹರಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ನಾನು ಹಾಗೆ ತಮ್ಮಣ್ಣವ್ರಿಗೆ ಹೇಳ್ತಾ ಇದ್ದೆ, ನಾವು ದೇಹಕ್ಕೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಬ್ರಹ್ಮಕುಮಾರಿ ಸಂಸ್ಥೆಯವರು ಮನಸ್ಸಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ಮನಸ್ಸಿನ ಪರಿವರ್ತನೆ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಮನಸ್ಸಿನ ಪರಿವರ್ತನೆ ಮತ್ತು ಆರೋಗ್ಯ ಚೆನ್ನಾಗಿದ್ದರೆ ನಮ್ಮ ಡಾಕ್ಟರ್ಸಿಗೆ ಕೆಲಸ ಕಡಿಮೆ ಆಗುತ್ತೆ, ನಮ್ಮ ಆರೋಗ್ಯ ಇನ್ನೂ ಸ್ವಲ್ಪ ವೃದ್ಧಿ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಮನುಷ್ಯನ ಅಹಮಿಕೆ ಮತ್ತು ಅವನ ಉದ್ವೇಗ ಮತ್ತು ಒತ್ತಡ ನಿವಾರಿಸುವ ನಿಟ್ಟಿನಲ್ಲಿ ಈ ರಾಜಯೋಗಗಳು ಬಹು ಬಹು ಉಪ ಉಪಯೋಗಕಾರಿ. ಅದನ್ನು ಸ್ವತಃ ನಾನು ಸಹ ಅನುಭವಿಸ್ತಾ ಇದ್ದೇನೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಎಲ್ಲಿದೆ ನಂದನ, ಎಲ್ಲಿದೆ ಬಂಧನ, ಎಲ್ಲ ಇವೆ ನಮ್ಮೊಳಗೆ. ಒಳಗಿನ ತಿಳಿಯಲು ಕಲಕದೆ ಇದ್ದರೆ, ಆ ಒಳಗಿನ ತಿಳಿಯಲು ಕಲಕದೆ ಇದ್ದರೆ, ಅಮೃತದ ಸವಿಯಿದೆ ನಾಲಿಗೆಗೆ, ಅಮೃತದ ಸವಿಯಿದೆ ನಾಲಿಗೆಗೆ.
Suddi eighteen ಸದಾ ನಿಮ್ಮೊಂದಿಗೆ.